ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ ಕೋ ಆಪ್ರೇಟಿವ್ ಬ್ಯಾಂಕ್ನ ಡಿಜಿಟಲ್ ಸೇವೆಗಳಿಗೆ ಚಾಲನೆ. bagalkot ಜಿಲ್ಲೆಯ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಇಳಕಲ್ ಕೋ ಆಪರೇಟಿವ್ ಬ್ಯಾಂಕನ ಪ್ರಧಾನ ಕಚೇರಿಯಲ್ಲಿ ಡಿಜಿಟಲ್ ಸೇವೆಗಳ ಉದ್ಘಾಟನಾ ಸಮಾರಂಭ ಗುರುವಾರದಂದು ನಡೆಯಿತು. ಬ್ಯಾಂಕಿನ ಅಧ್ಯಕ್ಷ ಅರವಿಂದ ಮಂಗಳೂರು ಮತ್ತು ನಿರ್ದೇಶಕರು ಡಿಜಿಟಲ್ ಸೇವೆಗಳಿಗೆ ಚಾಲನೆ ನೀಡಿದರು. ಸೇವೆಗಳ ಬಗ್ಗೆ ಅಧ್ಯಕ್ಷ ಅರವಿಂದ ಮಂಗಳೂರು ಮಾತನಾಡಿದ್ದು ಹೀಗೆ.
ಪೇ ಕೊಡ್ತೇವೆ. ಫೋನ್ ಪೇ ಜೊತೆಗೆ ನೀವು ಆರ್ ಟಿ ಜಿ ಎಸ್ ಕೂಡ ಮಾಡೋದು, ಆರ್ ಟಿ ಜಿ ಎಸ್ ಮಾಡ್ಬೋದು, ನೆಫ್ಟು ಮಾಡ್ಬೋದು. ಎಲ್ಲ ಸೌಲಭ್ಯಗಳನ್ನು ನಮ್ಮಲ್ಲಿ ನಾವು ಅಳವಡಿಸ್ಕೊಂಡಿದ್ದೇವೆ. ಈಗ ಒಂದು ನಮ್ಮಲ್ಲಿ ನಮ್ಮ ಬ್ಯಾಂಕಿನ ಒಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರನ್ನು ನಾವು ಎಲ್ಲರ ಅಂಗಡಿಗೆ ಅಲ್ಲಿ ಕೊಡ್ತೀವಿ ನಾವು, ಅಥವಾ ಪೇಪರ್ನಲ್ಲಿ ನಾಳೆಯಿಂದ ಪೇಪರ್ನಲ್ಲಿ ಕೂಡ ನಾವು ಹಾಕ್ತೇವೆ ಜಾಹೀರಾತು. ಎರಡು ದಿವಸ ಹಾಕ್ತೇವೆ ಅದನ್ನು, ಒಂದು ಹತ್ತು ಸಾವಿರ ಗಟ್ಟಲೆ ಮಾಡ್ತೀವಿ. ಈ ಸ್ಕ್ಯಾನರನ್ನು ನೀವು ಬರೀ ಸ್ಕ್ಯಾನ್ ಮಾಡಿದರೆ ನಮ್ಮ ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ಆ ಆ್ಯಪ್ ಡೌ ಡೌನ್ಲೋಡ್ ಆಗಬೇಕಾದ್ರೆ ನಿಮ್ಮ ಖಾತೆ ನಮ್ಮ ಬ್ಯಾಂಕಿನಲ್ಲಿ ಇರಬೇಕು. ಅದು ಓಡಿ ಇರ್ಬೋದು, ಕರೆಂಟ್ ಅಕೌಂಟ್ ಇರ್ಬೋದು, ಅಥವಾ ಎಸ್ ಬಿ ಅಕೌಂಟ್ ಇರ್ಬೋದು. ಆ ಎಸ್ ಬಿ ಅಕೌಂಟಿಗೆ ಅತಿ ಮುಖ್ಯವಾಗಿ ನಮ್ಮ ನಿಮ್ಮ ಮೊಬೈಲ್ ನಂಬರ್ ಎಸ್ ಬಿ ಅಕೌಂಟಿಗೆ ಕನೆಕ್ಷನ್ ಆಗಿರಬೇಕು. ಅಂಥದಕ್ಕೆ ನಮ್ಮ ಮೊಬೈಲ್ ಆ್ಯಪ್ ಅತಿ ಶೀಘ್ರವಾಗಿ ಆ್ಯಕ್ಟಿವ್ ಆಗಿ ನಿಮಗೆ ಏನಾಗಿದೆ ನಿಮ್ಮ ಅಕೌಂಟು ಮತ್ತು ನಿಮ್ಮ ಬಗ್ಗೆ ಟ್ರಾನ್ಸಾಕ್ಷನ್ಗೆ ಶೀಘ್ರವಾಗಿ ಆಗುತ್ತೆ. ಹೀಗಾಗಿ ಇದೊಂದು ಬಹಳ ದಿನಗಳ ಕನಸಾಗಿತ್ತು. ಅದ್ರ ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಆಗಲೇ ನಾ ಹೇಳಿದ ಹಾಗೆ ಜಾಗತಿಕ ಮಟ್ಟಕ್ಕೆ ನಾವು ಕಾಂಪಿಟೇಷನ್ ಮಾಡಬೇಕಾದ್ರೆ ಇಂತಹ ಒಂದು ವ್ಯವಸ್ಥೆಯನ್ನು ನಾವು ತರಬೇಕಾಗಿತ್ತು. ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಇದನ್ನು ನಮ್ಮ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ನಿರ್ದೇಶಕರ ಸಹಾಯದಿಂದ ಇದು ಇವತ್ತಿನ ದಿವಸ ಪಬ್ಲಿಕ್ಕಿಗೆ ಜಾರಿ ಕೊಡ್ತಾ ಇದ್ದೇವೆ. ಅತಿ ಮುಖ್ಯವಾಗಿ ತಾವು ಹೈಲೈಟ್ ಮಾಡಬೇಕಾಗಿದ್ದು, ಯಾರು ಎಸ್ ಬಿ ಅಕೌಂಟನ್ನು ನಮ್ಮ ಬ್ಯಾಂಕ್ನಲ್ಲಿ ಮಾಡಿ ಮೊಬೈಲ್ ಕನೆಕ್ಷನ್ ಮಾಡಿಸ್ತಾರೋ ಅಂಥವ್ರಿಗೆ ಮಾತ್ರ ಆ್ಯಪ್ ಡೌನ್ಲೋಡ್ ಆಗಿ ಕನೆಕ್ಷನ್ ಆಗಿ ಅವ್ರಿಗೆ ಕೆಲಸಕ್ಕಾಗುತ್ತೆ. ಯಾರು ಎಸ್ ಬಿ ಅಕೌಂಟು ಅಥವಾ ಕರೆಂಟ್ ಅಕೌಂಟು ಅಥವಾ ಓಡಿ ಅಕೌಂಟಿನ ಮೊಬೈಲ್ ನಂಬರ್ ಕನೆಕ್ಷನ್ ಇರಲ್ಲ, ಅವರಿಗೆ ಆ್ಯಪ್ ವರ್ಕ್ ಆಗೋದಿಲ್ಲ. ಅದಕ್ಕೆ ತಾವು ಬ್ಯಾಂಕಿಗೆ ಬಂದು ಆ್ಯಪನ್ನು ಡೌನ್ಲೋಡ್ ಮಾಡಿಸ್ಕೊಂಡು ಅಥವಾ ಕರೆಂಟ್ ಅಕೌಂಟನ್ನು ಫೋನಿಗೆ ಮತ್ತು ಅಕೌಂಟಿಗೆ ಕನೆಕ್ಷನ್ ಕೊಡಬೇಕು. ಇದು ಒಂದು ಭಾಗ. ಇನ್ನೊಂದು ಭಾಗವಾಗಿ ಇಳಕಲ್ನಲ್ಲಿ ನನಗೆ ತಿಳಿದ ಮಟ್ಟಿಗೆ ಒಂದೇ ಒಂದು ಮಷೀನ್ ಇದೆ, ಎ ಟಿ ಎಂ ಮಷೀನು. ಯಾವುದು ಯೂನಿಯನ್ ಬ್ಯಾಂಕ್ನಲ್ಲಿ ದುಡ್ಡು ಹಾಕಂಥ ಮಷೀನು. ಅದನ್ನು ಕೂಡ ನಮ್ಮ ಬ್ಯಾಂಕ್ನಲ್ಲಿ ಇನ್ನೂ ಒಂದು ವಾರದಲ್ಲಿ ನಾವು ಈಗಾಗಲೇ ನಮ್ಮದು ಎಕ್ಸ್ಟೆನ್ಷನ್ ಕೌಂಟ್ರು ಮತ್ತು ಮೇನ್ ಬ್ರಾಂಚ್ನಲ್ಲಿ ಕೆಲಸ ಮಾಡ್ತಾ ಇದೆ. ಆ ಇವೆರಡು ಮಷೀನ್ಗಳಲ್ಲಿ ನಾವು ದುಡ್ಡು ಹಾಕಂಥ ವ್ಯವಸ್ಥೆ ಇಲ್ಲ. ಹೀಗಾಗಿ ನಾವು ಇನ್ನೂ ಹತ್ತು ದಿವಸದಲ್ಲಿ ಮತ್ತೆ ಮತ್ತೆ ಓಪನಿಂಗ್ ಮಾಡ್ತೀವಿ. ಇನ್ನೂ ಮೂರು ಮಷೀನ್ ಹೊಸದಾಗಿ ಬರ್ತವೆ. ಮೂರು ಮಷೀನ್ಗಳು ನೀವು ಕ್ಯಾಶ್ ಹಾಕ್ಬೋದು, ಕ್ಯಾಶ್ ತೆಗಿಬೋದು. ನಾನು ಆಗಲೇ ಹೇಳಿದಾಗೆ ಜಾಗತಿಕ ಮಟ್ಟಕ್ಕೆ ನಾವು ಕಾಂಪಿಟೇಷನ್ ಮಾಡೋಕ್ಕಾದ್ರೆ ನಾವು ಕೂಡ ಅದನ್ನು ಇದನ್ನು ಮಾಡಬೇಕು. ಅದರಿಂದ ಬ್ಯಾಂಕಿಂಗ್ ಕೂಡ ಉತ್ಪನ್ನ ಇರುತ್ತೆ ಅನ್ನೋದಕ್ಕೆ ನಾವು ಲೇಟೆಸ್ಟ್ ಆಗಿ ಮೂರು ಮಷಿನ್ ತರಿಸಿದ್ವಿ. ಒಂದು ಗುಡ್ರಿಗೆ ಹಾಕ್ತೀವಿ, ಒಂದು ಎಕ್ಸ್ಟೆನ್ಷನ್ ಕೌಂಟ್ರಿಗೆ ಹಾಕ್ತೀವಿ, ಒಂದು ಕುಷ್ಟಿಗೆ ಹಾಕ್ತೀವಿ. ಆ ಮೂರು ಮಷಿನ್ ಎ ಟಿ ಎಂ ಕೂಡ ಪ್ರಾರಂಭ ಅತಿ ಶೀಘ್ರದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ. ಹೀಗಾಗಿ ತಮ್ಮೆಲ್ಲರ ಪತ್ರಕರ್ತರ ಗಮನಕ್ಕೆ ತರೋದಿಷ್ಟೇ, ತಾವು ಇಷ್ಟು ಇಷ್ಟು ದಿನದಿಂದ ದಿನಕ್ಕೆ ನಮ್ಮ ಜೊತೆ ಸಹಕಾರದಿಂದಿದೆ. ಇದನ್ನು ಕೂಡ ತಾವು ಹೆಚ್ಚು ಒಂದು ಒತ್ತು ಕೊಟ್ಟು ನಮ್ಮ ಬ್ಯಾಂಕಿನ ಬಗ್ಗೆ ತಾವು ಬರೆಯೋದ್ರಾಗ ನಮ್ಮ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ, ಅದ್ರ ಜೊತೆಗೆ ಬಿಸ್ನೆಸ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರೂ ವಿನಂತಿ ಮಾಡ್ತಾ, ಪತ್ರಕರ್ತರು ಮತ್ತೊಮ್ಮೆ ಸ್ವಾಗತ ಕೋರಿ ತಾವು ಬಂದಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೇವೆ. ಎ ಟಿ ಎಂ ಸೌಲಭ್ಯ, ಫೋನ್ಪೇ, ಕಾರ್ಡು, ಆರ್ ಟಿ ಎಸ್ ಎಲ್ಲ ಸೌಲಭ್ಯಗಳನ್ನು ನಾವು ನಮ್ಮ ಬ್ಯಾಂಕಿನಲ್ಲಿ ಚಾಚು ಒತ್ತಾಗಿ ಒತ್ತು ಒತ್ತಾಗಿ ಕೂಡ ನಾವು ಮಾಡಲಿಕ್ಕೆ ಪ್ರಾರಂಭಿಸ್ತೇವೆ. ಒತ್ತತ್ತು ಹೇಳ ಹೇಳೋದಷ್ಟೇ, ಗ್ರಾಹಕರು.